ನಿಮ್ಮ ಅದೃಷ್ಟವ ಬಲ್ಲವರಾರು? ನೀವು ಅದೃಷ್ಟವಂತರಲ್ಲ ಎಂದು ಹೇಳಿದವರಾರು? ನಿಮ್ಮ ಅದೃಷ್ಟವನ್ನ ಇಂದೇ ಪರೀಕ್ಷಿಸಿ. ಹರೇಕಳದಲ್ಲಿ ಇದೇ ಮೊದಲ ಬಾರಿಗೆ 5 star lucky scheme season 2. ವಾರಕ್ಕೆ 200 ರೂಪಾಯಿಗಳಂತೆ ಉಳಿಕೆ ಮಾಡಿ ನಿಮ್ಮ ಕನಸನ್ನ ಈಡೇರಿಸುವ ಸುವರ್ಣಾವಕಾಶ. 200 ರೂಪಾಯಿಯಂತೆ 30 ಕಂತುಗಳನ್ನು ಪಾವತಿಸಿ 5 star lucky scheme harekala ನಿಮಗಾಗಿ ನೀಡುತ್ತಿರುವ ಬಂಪರ್ ಬಹುಮಾನ ಆಲ್ಟೋ ಕಾರ್ ಗೆಲ್ಲುವ ಅವಕಾಶ. ಅಲ್ಲದೆ ಗೋಲ್ಡ್, ಆಕ್ಟಿವಾ, ಹೋಂಡಾ ಹೀಗೆ ಸಾಲು ಸಾಲು ಬಹುಮಾನಗಳ ಸುರಿಮಳೆ. ಏಪ್ರಿಲ್ ತಿಂಗಳ 22ನೇ ತಾರೀಕಿನಂದು ಮೊದಲ ಕಂತು ಆರಂಭ. ಪ್ರತಿ ಸದಸ್ಯರು ಪ್ರತಿ ವಾರ 200 ರೂಪಾಯಿಯಂತೆ 30 ಕಂತುಗಳನ್ನು ಪಾವತಿಸಿ. ಪ್ರತಿ ಸೋಮವಾರ ಸಾಯಂಕಾಲ 4:30ಕ್ಕೆ ಸರಿಯಾಗಿ ಹಾಜರಿರುವ ಸದಸ್ಯರ ಸಮ್ಮುಖದಲ್ಲಿ ಸ್ಕೀಮ್ draw ನಡೆಯಲಿಕ್ಕಿದೆ. draw ಫಲಿತಾಂಶವನ್ನು ಸದಸ್ಯರಿಗೆ ಮೀಡಿಯಾ ಲೈವ್ ಮುಖಾಂತರ ಅಥವಾ ವಾಟ್ಸ್ಆಪ್ ಮೂಲಕ ತಿಳಿಸಲಾಗುವುದು. ಮೊದಲನೇ ವಾರದ ಅದೃಷ್ಟವಂತನಿಗೆ 10,000 ಕ್ಯಾಶ್, ಎರಡನೇ ವಾರದ ಅದೃಷ್ಟವಂತನಿಗೆ 15,000 ಮೌಲ್ಯದ ಚಿನ್ನ, ಮೂರನೇ ವಾರದ ಅದೃಷ್ಟವಂತನಿಗೆ 20,000 ಕ್ಯಾಶ್, ನಾಲ್ಕನೇ ವಾರದ ಅದೃಷ್ಟವಂತನಿಗೆ 25,000 ಮೌಲ್ಯದ ಚಿನ್ನ, ಐದನೇ ವಾರದ ಅದೃಷ್ಟವಂತನಿಗೆ 3 ಡೋರ್ ಅಲ್ಮಿರಾ ವುಡನ್. ಆರನೇ ವಾರದ ಅದೃಷ್ಟವಂತನಿಗೆ 30,000 ಮೌಲ್ಯದ ಚಿನ್ನ, ಏಳನೇ ವಾರದ ಅದೃಷ್ಟವಂತನಿಗೆ AC 110, ಎಂಟನೇ ವಾರದ ಅದೃಷ್ಟವಂತನಿಗೆ dining table and 6 chair, ಒಂಬತ್ತನೇ ವಾರದ ಅದೃಷ್ಟವಂತನಿಗೆ 42 ಇಂಚ್ ಟಿವಿ, 10ನೇ ವಾರದ ಅದೃಷ್ಟವಂತನಿಗೆ ಬೆಡ್ರೂಮ್ ಸೆಟ್. 11ನೇ ವಾರದ ಅದೃಷ್ಟವಂತನಿಗೆ ಸೋಫಾ ಲಕ್ಸುರಿ, 12ನೇ ವಾರದ ಅದೃಷ್ಟವಂತನಿಗೆ 45,000 ಮೌಲ್ಯದ ಚಿನ್ನ, 13ನೇ ವಾರದ ಅದೃಷ್ಟವಂತನಿಗೆ ಐಫೋನ್ 13, 14ನೇ ವಾರದ ಅದೃಷ್ಟವಂತನಿಗೆ 50,000 ಮೌಲ್ಯದ ಚಿನ್ನ, 15ನೇ ವಾರದ ಅದೃಷ್ಟವಂತನಿಗೆ ಲ್ಯಾಪ್ಟಾಪ್. 16ನೇ ವಾರದ ಅದೃಷ್ಟವಂತನಿಗೆ ಐಫೋನ್ 14, 17ನೇ ವಾರದ ಅದೃಷ್ಟವಂತನಿಗೆ 50,000 ಮೌಲ್ಯದ ಚಿನ್ನ, 18ನೇ ವಾರದ ಅದೃಷ್ಟವಂತನಿಗೆ 50,000 ಕ್ಯಾಶ್, 19ನೇ ವಾರದ ಅದೃಷ್ಟವಂತನಿಗೆ 55,000 ಮೌಲ್ಯದ ಚಿನ್ನ.
20ನೇ ವಾರದ ಡ್ರಾದಿಂದ 29ನೇ ವಾರದ ಡ್ರಾದವರೆಗೆ ಪ್ರತಿ ವಾರದಲ್ಲಿಯೂ ಕೂಡ ಹೋಂಡಾ ಡ್ಯೂ. 30ನೇ ವಾರದ ಡ್ರಾದಲ್ಲಿ 10 ಮಂದಿಗೆ 15,000 ಮೌಲ್ಯದ ಚಿನ್ನ ಹಾಗೂ ಓರ್ವ ವ್ಯಕ್ತಿಗೆ ಆಕ್ಟಿವಾ ಹೋಂಡಾ ಮತ್ತು ನೀವು ಕೂಡ ಆಲ್ಟೋ ಕಾರ್ನಲ್ಲಿ ಸಂಚರಿಸಬಹುದು. ಅದೃಷ್ಟ ಬಹುಮಾನವಾಗಿರುವ ಆಲ್ಟೋ ಕಾರ್ ಬಹುಮಾನ ಗೆಲ್ಲುವ ಸುವರ್ಣ ಅವಕಾಶ. ಒಂದು ವೇಳೆ ತಾವು ಅದೃಷ್ಟವಂತರಾಗದೇ ಇದ್ದಲ್ಲಿ ಸೋಫಾ 3 ಸೀಟರ್, 2 ಕಾರ್ಡನ್ನು ಪಡೆದವರಿಗೆ ಸೋಫಾ 5 ಸೀಟರ್, ಇದರಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇಂದೇ ಬನ್ನಿ, ನಿಮ್ಮ ಅದೃಷ್ಟವನ್ನ ಪರೀಕ್ಷಿಸಿ. 5 star lucky scheme harekala season 2 ವಾರಕ್ಕೆ 200 ರೂಪಾಯಿಯಂತೆ ಉಳಿಕೆ ಮಾಡಿ. ಸರ್ವ ಗ್ರಾಹಕರಿಗೂ ಆತ್ಮೀಯ ಸ್ವಾಗತ. ಹೆಚ್ಚಿನ ಮಾಹಿತಿಗಳಿಗಾಗಿ ಸಂಪರ್ಕಿಸಿ 7259414668, 95388 99524, 8904824196 ಹಾಗೂ 9901506043. ಸರ್ವ ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ತಮಗಿದು ಆತ್ಮೀಯ ಸ್ವಾಗತ.